ಕೇರಳ ಸರ್ಕಾರ rubber ಕೃಷಿಕರಿಗೆ ಈಗ ಗುಡ್ ನ್ಯೂಸ್ ಒಂದನ್ನು ತಂದಿದೆ. ಸಹಾಯಧನ ನೀಡುವ ಯೋಜನೆಯಡಿ ಬೆಂಬಲ ಬೆಲೆಯನ್ನು ಮತ್ತೆ ಹೆಚ್ಚಿಸಿದೆ. ಹಾಗಾದರೆ ಕೆಜಿ ರಬ್ಬರ್ಗೆ ಎಷ್ಟು ರೂಪಾಯಿವರೆಗೆ ಹೆಚ್ಚಿಸಲು ಸರ್ಕಾರ ಮುಂದಾಗಿದೆ ಅಂತ ಗೊತ್ತಾ? ಈ ಸ್ಟೋರಿ ನೋಡಿ ನಿಮಗೆ ಗೊತ್ತಾಗುತ್ತೆ.
ಭಾರತದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ rubber ಕೃಷಿ ಮಾಡುವ ರಾಜ್ಯಗಳಲ್ಲಿ ಕೇರಳವೂ ಒಂದು. ರೈತರು ತಮ್ಮ ಜೀವನಾಧಾರಕ್ಕೆ ಅಡಿಕೆ ಹಾಗೂ ಇತರ ಬೆಳೆಗಳೊಂದಿಗೆ rubber ಕೃಷಿಯನ್ನ ಅವಲಂಬಿಸಿದ್ದಾರೆ. ಆದರೆ ಮಾರುಕಟ್ಟೆಯಲ್ಲಿ ಇದರ ಬೆಲೆ ಕುಸಿತ ಕಂಡಿದ್ರಿಂದ ಕಂಗಾಲಾದ ರೈತರಿಗೆ ಕೇರಳ ಸರ್ಕಾರ ಬೆಂಬಲ ಬೆಲೆಯನ್ನ ಮತ್ತೆ ಹೆಚ್ಚಿಸಿದೆ. ಇದು ಆತಂಕದಲ್ಲಿದ್ದ ರೈತರಿಗೆ ಆಶಾದಾಯಕವಾಗಿದೆ. 180 ರೂಪಾಯಿಗೆ ಹೆಚ್ಚಿಸಿದ ಬೆಂಬಲ ಬೆಲೆ. ಹೌದು, rubber ಬೆಲೆ ಸ್ಥಿರತೆ ಯೋಜನೆಯಡಿ ಈಗಿರುವ ಬೆಂಬಲ ಬೆಲೆಯನ್ನ ಕೆಜಿಗೆ 170 ರೂಪಾಯಿಯಿಂದ 180 ರೂಪಾಯಿಗೆ ಹೆಚ್ಚಿಸುವುದಾಗಿ ಕೇರಳದ ಪಿಣರಾಯಿ ಸರ್ಕಾರ ಹೇಳಿದೆ. ಇದಕ್ಕಾಗಿ ಸುಮಾರು 24.48 ಕೋಟಿ ರೂಪಾಯಿ ಮೀಸಲು ಇಡಲಾಗಿದೆ. rubber ಬೋರ್ಡ್ ಅನುಮೋದಿಸಿದ ಪಟ್ಟಿಯಲ್ಲಿರುವ ಎಲ್ಲಾ ಕೃಷಿಕರಿಗೆ ಈ ಬೆಂಬಲ ಬೆಲೆ ಸಿಗಲಿದೆ. ಏಪ್ರಿಲ್ 1ರಿಂದ ಬೆಂಬಲ ಬೆಲೆ ಜಾರಿ. ಕಳೆದ ಬಜೆಟ್ನಲ್ಲಿ ಕೇರಳದ ಹಣಕಾಸು ಸಚಿವರಾದ ಕೆಎನ್ ಬಾಲಗೋಪಾಲ್ rubber ಬೆಲೆ ಸ್ಥಿರತೆ ಯೋಜನೆಯಡಿ ಬೆಂಬಲ ಬೆಲೆಯನ್ನ ಹೆಚ್ಚಿಸುವುದಾಗಿ ಘೋಷಿಸಿದ್ರು. ಇದು ಏಪ್ರಿಲ್ 1ರಿಂದ ಜಾರಿಗೆ ಬರಲಿದೆ. ಅಲ್ಲದೆ ಸಚಿವರು ಹೇಳುವಂತೆ ಪ್ರಸ್ತುತ ಮಾರುಕಟ್ಟೆಯಲ್ಲಿ rubber ದರ ಕೆಜಿಗೆ 182 ರೂಪಾಯಿ ಆಗಿರುವುದರಿಂದ ಸರ್ಕಾರದ ಯೋಜನೆ ಅನ್ವಯವಾಗುವುದಿಲ್ಲ. ಮಾರುಕಟ್ಟೆಯಲ್ಲಿ ಕೆಜಿಗೆ 180 ರೂಪಾಯಿಗಿಂತ ಕಡಿಮೆಯಾದರೆ ಮಾತ್ರ ಕೃಷಿಕರಿಗೆ ಅದಕ್ಕೆ ಹೊಂದಿಕೊಂಡು ಬೆಂಬಲ ಬೆಲೆ ಲಭಿಸಲಿದೆ. ಇನ್ನು 10 ವರ್ಷಗಳ ಹಿಂದೆ ಬೆಲೆ ಕುಸಿತದಿಂದ ಬಿಕ್ಕಟ್ಟಿನಲ್ಲಿದ್ದ rubber ಕೃಷಿಕರಿಗೆ ಸಹಾಯ ಮಾಡಲು ಯುಡಿಎಫ್ ಸರ್ಕಾರ rubber ಬೆಲೆ ಸ್ಥಿರತೆ ಯೋಜನೆ ಜಾರಿಗೆ ತಂದಿದೆ. ಆಗ ಸರ್ಕಾರ ಕೆಜಿಗೆ 150 ರೂಪಾಯಿಯಂತೆ ಬೆಂಬಲ ಬೆಲೆ ಘೋಷಿಸಿತ್ತು. ಅಂದ್ರೆ ಮಾರುಕಟ್ಟೆ ಬೆಲೆ 150 ರೂಪಾಯಿಗಿಂತ ಕಡಿಮೆ ಇದ್ರೆ ಆ ಸಮಯದಲ್ಲಿ ಕೃಷಿಕರಿಗೆ ಸಬ್ಸಿಡಿಯಾಗಿ ವ್ಯತ್ಯಾಸ ಮೊತ್ತವನ್ನ ನೀಡಲಾಗಿತ್ತು. ನಂತರ ಎಲ್ಡಿಎಫ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬೆಂಬಲ ಬೆಲೆಯನ್ನ 170 ರೂಪಾಯಿಗೆ ಹೆಚ್ಚಿಸಿತ್ತು. ಇದೀಗ ಅದನ್ನ 180 ರೂಪಾಯಿಗೆ ಏರಿಸಲಾಗಿದ್ದು ಸದ್ಯ ರೈತರಿಗೆ ನಿರಾಳವಾಗಿದೆ. rubber ಮಂಡಳಿಯ ಅಂದಾಜಿನ ಪ್ರಕಾರ ಸದ್ಯ ಕೇರಳದಲ್ಲಿ RSS 4 ದರ್ಜೆ rubber ಬೆಲೆ 182 ರೂಪಾಯಿ ಆಗಿದೆ. ಹಾಗಾಗಿ ಪ್ರಸ್ತುತ ಕೃಷಿಕರಿಗೆ ಯಾವುದೇ ಸಹಾಯಧನ ನೀಡೋ ಅಗತ್ಯ ಇಲ್ಲ. ಬೆಲೆ 170 ರೂಪಾಯಿಗಿಂತ ಕಡಿಮೆ ಇದ್ರೆ ಈ ವರ್ಷ ಮಾರ್ಚ್ 31ರ ಒಳಗೆ ಸಬ್ಸಿಡಿ ಲಭಿಸಲಿದೆ. ಮುಂದಿನ ಹಣಕಾಸು ವರ್ಷ ಆರಂಭವಾದ ಏಪ್ರಿಲ್ 1ರ ನಂತರ ಬೆಲೆ 180 ರೂಪಾಯಿಗಿಂತ ಹೆಚ್ಚಿದ್ರೆ ಸರ್ಕಾರ ಸಬ್ಸಿಡಿ ಹೊಣೆಗಾರಿಕೆಯಿಂದ ಮುಕ್ತವಾಗುತ್ತೆ. ಕನಿಷ್ಠ 250 ರೂಪಾಯಿ ಹೆಚ್ಚಿಸುವಂತೆ ಬೇಡಿಕೆ. ಕನಿಷ್ಠ rubber ಬೆಲೆ ಕೆಜಿಗೆ 250 ರೂಪಾಯಿಗೆ ಹೆಚ್ಚಿಸಬೇಕು ಎಂದು ಕೃಷಿಕರ ಮತ್ತು rubber ವ್ಯಾಪಾರದಲ್ಲಿರುವವರ ಬೇಡಿಕೆಯಾಗಿತ್ತು. ವಿದೇಶಿ rubber ಬೆಲೆಗೂ ಕೇರಳದ ಬೆಲೆಗೂ ಪ್ರಸ್ತುತ 46 ರೂಪಾಯಿ ವ್ಯತ್ಯಾಸವಿದೆ. RSS 4ಗೆ ಬ್ಯಾಂಕಾಕ್ನಲ್ಲಿ 228 ರೂಪಾಯಿ 49 ಪೈಸೆ ಇದೆ. ವಿದೇಶದಲ್ಲಿ rubber ಬೆಲೆ ಏರ್ತಾ ಇದ್ರೂ ದೇಶೀಯ ಬೆಲೆ ಪ್ರಮಾಣಕ್ಕೆ ಅನುಗುಣವಾಗಿ ಏರಿಕೆಯಾಗದೇ ಇರುವುದು ಕೇರಳದ ಕೃಷಿಕರಿಗೆ ಭಾರಿ ನಿರಾಸೆ ತಂದಿತ್ತು.
ಬೇಸಿಗೆಯ ಬಿಸಿಲು, ಟ್ಯಾಪಿಂಗ್ ಮತ್ತು ಉತ್ಪಾದನೆ ಕಡಿಮೆಯಾದ ಕಾರಣ ಕೃಷಿಕರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಒಟ್ಟಿನಲ್ಲಿ rubber ಬೆಳೆಗಾರರಿಗೆ ಸರ್ಕಾರ ಬೆಂಬಲ ಬೆಲೆ ಹೆಚ್ಚಿಸಲು ತೀರ್ಮಾನಿಸಿದ್ದು ಉತ್ತಮ ಬೆಳವಣಿಗೆಯಾಗಿದೆ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.